ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಈ ಸಂಜೆ ಕೂಡ ತಮ್ಮೆದುರು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕಾದವರು, ಬೆಳೆಸಬೇಕಾದವರು ತಾವು. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆ ಶಾಸನಸಭೆಯಲ್ಲಿ ಅವರು ನೀಡಿದ ಒಂದು ಹೇಳಿಕೆ, ಆ ಬಗ್ಗೆ ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಇವತ್ತು ನಡೀತಾ ಇದೆ. ನಾನು ಕೂಡ ನಿನ್ನೆ ಈ ಬಗ್ಗೆ ಮಾತನಾಡಿದ್ದೆ. ಸೊ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ನಿನ್ನೆ ಹೇಳಿದ್ರು. ಇದು ಅವರ ಒಂದು ಆತ್ಮವಿಶ್ವಾಸ ಇರುವುದು ಕಾಣ್ತಾ ಇತ್ತು. ಸೊ ಹಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈ ಆಶ್ವಾಸನೆಯನ್ನ ಸಿದ್ದರಾಮಯ್ಯವರು ಕೊಟ್ಟರ ಅನ್ನೋ ಬಗ್ಗೆ ಕೂಡ ನಾನು ಚರ್ಚೆ ಮಾಡಿದ್ದೆ ನಿನ್ನೆ. ಅಂಥ ಒಂದು ಆಶ್ವಾಸನೆ ಇಲ್ಲದೆ ಸಿದ್ದರಾಮಯ್ಯ ಮಾತನಾಡ್ತಾರೆ ಅಂದರೆ ಅದು ಎರಡು ರೀತಿ ಕಾರಣಗಳಿರ್ತವೆ. ಒಂದು, ಹೈಕಮಾಂಡ್ ಅವರಿಗೆ ಆಶ್ವಾಸನೆ ನೀಡಿರಬೇಕು, ಇಲ್ಲ ಅದು ಹೈಕಮಾಂಡ್ಗೆ ಅವರು ಹೊಡೆದ ಸೆಡ್ ಆಗಿರಬೇಕು. ನೀವು ನನ್ನನ್ನು ಬದಲಾವಣೆ ಮಾಡ್ಕೊಳಕ್ಕೆ ಆಗಲ್ಲ, ನಾನು ಹರ್ಕೊಳಕ್ಕೂ ಆಗಲ್ಲ, ಹೋಗ್ರಿ ಅನ್ನೋ ರೀತಿ ಮನಸ್ಥಿತಿ ಇರುವುದು. ಅದೇನೇ ಇರಲಿ, ನಾನು ಇವತ್ತು ಮಾತನಾಡ್ತಾ ಇರುವುದು ಈ ಬೆಳವಣಿಗೆಗೆ DK Shivakumar ಅವರ ಪ್ರತಿಕ್ರಿಯೆ ಏನು ಅಂತ. ಸೊ ನಾನು ಹಲವು ಸಂದರ್ಭದಲ್ಲಿ ಹೇಳಿದ್ದೀನಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವುದರಲ್ಲಿ ಸಿದ್ದರಾಮಯ್ಯನವರಂತೆ DK Shivakumar ಅವರ ಪಾತ್ರ, ಪಾಲು ಇದೆ ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳಿದೆ, ನಿಜ ಕೂಡ. ಸೊ ಸಿದ್ದರಾಮಯ್ಯನವರ ಇಮೇಜ್ ಹಾಗೂ DK Shivakumar ಅವರ ಸಂಘಟನಾ ಶಕ್ತಿ ಎರಡೂ ಸೇರಿದ್ದು. ಈಗ ಸಿದ್ದರಾಮಯ್ಯನವರ ಇಮೇಜ್ ಕಾರಣಕ್ಕಾಗಿ ಅವರ ಯಶಸ್ವಿಗೆ ಅವರು ಮೂಲ ಕಾರಣರು ಅನ್ನೋದು ನಿಜ. ಅವರೀಗ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಿದ್ದಾಗ DK Shivakumar ಅವರ ಯಾವಾಗ ಅವರ ಅಧಿಕಾರಾವಧಿ ಪ್ರಾರಂಭ ಆಗುತ್ತೆ ಆಸ್ ಎ CM ಆಗಿ ಅಂತ, this a question. So ಕಳೆದ ಕೆಲವು ತಿಂಗಳುಗಳಿಂದ DK Shivakumar ಬಿಸಿ ಒಂಥರ ಆತಂಕಕ್ಕೆ ಒಳಗಾದ ಹಾಗೆ ಕಾಣುತ್ತೆ. ಅವರ ಒಳಗಡೆ ಒಂದು ಆತಂಕ ಕಾಣ್ತಾ ಇದೆ, ನನಗೆ ಈ ಟರ್ಮ್ನಲ್ಲಿ ಅಂದರೆ 2028ರವರೆಗೆ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗುವುದು ಅಷ್ಟು ಸುಲಭ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿದೆ ಈಗ. ಯಾಕೆಂದರೆ ಸಿದ್ದರಾಮಯ್ಯ ಶಿಷ್ಯರು KPCC ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದು, ಅದನ್ನು ಕಿತ್ತುಕೊಳ್ಳುವ ಯತ್ನ ನಡೆಸಿದ್ದು, everybody knows that. ಆದ್ದರಿಂದ ಅಷ್ಟು ಸುಲಭ ಅನ್ನೋದು ಅಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆ. ಆದರೆ ಎಂದೂ ಕೂಡ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳದೇ ಇರುವ ಸಿದ್ದರಾಮಯ್ಯ ಈಗ ಹೇಳಿದ್ದು ಡಿ.ಕೆ. ಶಿವಕುಮಾರ್ ಅವರ ಪಾಲಿಗೆ it is a very big shocking news for him. So ಹಾಗಿದ್ರೆ ಅವರು ಯಾವ ರೀತಿ ಯೋಚನೆ ಮಾಡ್ತಿರ್ಬೋದು ಈಗ? ಅವ್ರ ಮುಂದಿನ ರಾಜಕೀಯ ಹೇಗಿರಬಹುದು? ಮುಖ್ಯಮಂತ್ರಿ ಸ್ಥಾನವನ್ನು ಪಡೆಯುವುದಕ್ಕಾಗಿ ಅವರು ತಮ್ಮ ಬಳಿ ಇರುವ ಎಲ್ಲ ಆಪ್ಷನ್ಗಳನ್ನು ಬಳಸ್ತಾರೆ. ಹೀಗೆ ಹಲವು ಪ್ರಶ್ನೆಗಳಿವೆ. ಆದರೆ ಸಿದ್ದರಾಮಯ್ಯ ಈ ಹೇಳಿಕೆ ನೀಡಿದ ಮೇಲೆ ಡಿ.ಕೆ. ಶಿವಕುಮಾರ್ ಕಾಂಗ್ರೆಸ್ ಶಾಸಕರಿಗಾಗಿ ಔತಣಕೂಟವನ್ನು ಕರೆದದ್ದು. It is quite interesting. Also it is a very important development. Interesting and important ಎರಡು ಕೂಡ ಇದು. ಯಾಕೆಂದರೆ ಈ ರೀತಿಯ ಒಂದು ಔತಣಕೂಟವನ್ನು ಎಲ್ಲರಿಗಾಗಿ ಅವರು ಕರೆದಿದ್ದು ಬಹಳ ಕಡಿಮೆ. ಸೊ ಈ ಔತಣಕೂಟಕ್ಕೆ ಅವರು ಸಿದ್ದರಾಮಯ್ಯನವರು ಕರೆದಿದ್ದಾರಾ, ಉಳಿದವರಿದ್ದಾರಾ, ಅದೆಲ್ಲ ಬೇರೆ ಪ್ರಶ್ನೆ, ನಂದು ಅದಲ್ಲ. ಅಂದರೆ ಸೊ ಡಿ.ಕೆ. ಶಿವಕುಮಾರ್ ಈಗ ಶಾಸಕರ ವಿಶ್ವಾಸವನ್ನು ಪಡೆಯುವುದು ಅನಿವಾರ್ಯ ಅಂತ ಅವರಿಗೆ ಅನ್ನಿಸತೊಡಗಿದೆ ಅನ್ನೋದು ಈ ಡೆವಲಪ್ಮೆಂಟ್ ತೋರಿಸ್ಕೊಡುತ್ತೆ. I will have to take the confidence. ಒಂದು ಶಾಸಕರ ವಿಶ್ವಾಸವನ್ನು ನಾನು ಪಡಿಬೇಕು. ಅದರಂತೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಏನಿದೆ ಅದರಲ್ಲಿ ನನಗೆ ಬಹುಮತ ಇರಬೇಕು. ಸೊ ಅದು ಹೇಗೆ ಸಾಧ್ಯ? ನೀವು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಹೇಗೆ? ಅದು ಸುಲಭನ? It is not easy to take a confidence. ನೀವು ಕಾನ್ಫಿಡೆನ್ಸ್ ತಗೋತೀರಿ ಅಂತಂದ್ರೆ ಅವರು ನಿಮ್ಮನ್ನು ಕಾನ್ಫಿಡೆನ್ಸ್ ತಗೋಬೇಕು. ಹಾಗಿದ್ರೆ ಅವ್ರು ನಿಮ್ಮನ್ನು ನಂಬಬೇಕು. That is the most important thing. ನೀವು ಅವರ ಜೊತೆ ನಿಲ್ಲಬೇಕು. ಸೊ ಅದು ಅಷ್ಟು ಸುಲಭವಾಗಿ ಯಾಕಾಗಲ್ಲ ಅಂದರೆ ಇವತ್ತಿನ ರಾಜಕಾರಣದಲ್ಲಿ ಜಾತಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಜಾತಿಯನ್ನು ಮೀರಿದ ಒಂದು ನಾಯಕತ್ವ ಏನಿದೆ ಕರ್ನಾಟಕದಲ್ಲಿ ಬಹಳ ಕಡಿಮೆ ಆಗೋಗ್ಬಿಟ್ಟಿದೆ. ಮೊದಲೆಲ್ಲ ಇತ್ತು ಜಾತಿ ಮೀರಿದ ನಾಯಕತ್ವ, ಇಡೀ ರಾಜ್ಯದ ನಾಯಕತ್ವ. ಈಗಾಗಿಲ್ಲ, ಈಗೆಲ್ಲ ಜಾತಿಗಳಿಗೆ ಅದಕ್ಕೆ ಇದಕ್ಕೆ ಆಗಿರೋದು ಅಲ್ವಾ? ಸೊ ಆ ಕಾರಣಕ್ಕಾಗಿ ನೀವು ನಾಯಕರಾಗಿ ಹೊರಹೊಮ್ಮುವುದಿದ್ರೆ ನೀವು ಜನನಾಯಕರಾಗಿ ಹೊರಹೊಮ್ಮಬೇಕು. ಆದರೆ ಡಿ.ಕೆ. ಶಿವಕುಮಾರ್ಗೆ ಇರುವ ಇಮೇಜ್ ಕೂಡ it is ಅವರಿಗೊಂದು ಹಿಂಡ್ರೆನ್ಸ್ ಕೂಡ ಅದು ಇಮೇಜ್. ಅವ್ರ ಇಮೇಜನ್ನು ಸುಧಾರಿಸಿಕೊಳ್ಳೋದಕ್ಕೆ ಏನು ಮಾಡಿದ್ರು ಗೊತ್ತಿಲ್ಲ. ಸೊ ಅವರಿಗೆ ಮಾಧ್ಯಮ ಸಲಹೆಗಾರ ಒಂದು ದೊಡ್ಡ ತಂಡನೇ ಇದೆ. ಅದರಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲಿ ಕೆಲಸ ಮಾಡಿದವರು, ಚಾನಲನ್ನು ಕಟ್ಟಿದವರು, ಪೇಪರ್ನಲ್ಲಿ ಇವರೆಲ್ಲ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವ್ರೇನು ಸಲಹೆ ಕೊಡ್ತಾರೆ ಇವರಿಗೆ, ಇವರು ಆ ಸಲಹೆ ತಗೋತಾರ ಇಲ್ವೋ ಗೊತ್ತಿಲ್ಲ ನನಗೆ. But image building is an art. ಅವರು ಅದನ್ನು ಟ್ರೈ ಮಾಡ್ದಂಗೆ ಕಾಣಲ್ಲ. ನೀವು ಇಮೇಜ್ ಬಿಲ್ಡಿಂಗ್ ಟ್ರೈ ಮಾಡುವ ಸಂದರ್ಭದಲ್ಲಿ ನೀವು ಯಾವ ಮಾತನ್ನು ಆಡ್ತೀರಿ, ಯಾವಾಗ ಮೌನವಾಗಿರ್ತೀರಿ ಅಂದು ಬಹಳ ಮುಖ್ಯ. ನೀವು ವಾಚಾಳಿ ಆಗಿದ್ದರೆ, ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದರೆ ನೀವು ಉತ್ತಮ ರಾಜಕಾರಣಿನೋ ರಾಜನೀತಿಜ್ಞನೋ ಆಗಲ್ಲ. ಸೊ ಮೌನ ಗೊತ್ತಿರಬೇಕು, ಅಗತ್ಯ ಇದ್ದಲ್ಲಿ ಮಾತನಾಡಬೇಕು. ಮನಸ್ಸಿಗೆ ಬಂದಂಗೆ ರಿಯಾಕ್ಟ್ ಮಾಡ್ಬಿಟ್ರೆ ನಿಮ್ಮ ಇಮೇಜ್ will collapse. ಅದವ್ರಿಗೆ ಅಡ್ವೈಸ್ ಮಾಡ್ತಾರಾ ಇಲ್ಲ ಗೊತ್ತಿಲ್ಲ ನನಗೆ. ಈ ನಟ್ಟು ಬೋಲ್ಟು ಪ್ರಶ್ನೆಗಳೆಲ್ಲ ಬಂತು. ಅದೇ these type of statements ಅದು ಇಮೇಜನ್ನು ನಾಶಪಡಿಸ್ತಾ ಹೋಗುತ್ತೆ. ಚಿತ್ರರಂಗ ತಮಗೆ ಸಹಕಾರ ಕೊಟ್ಟಿಲ್ಲ ಅಂತ ಬೇಸರ ಆದದ್ದು ಅದೆಲ್ಲ ಸಹಜ. ಆದರೆ ನಾನು ನಿಮ್ಮ ನಟ್ಟು ಬೋಲ್ಟನ್ನು ತೀರಿಸ್ತೀನಿ ಅನ್ನೋದಿದೆಯಲ್ಲ, ಇದು ಒಬ್ಬ ರಾಜಕಾರಣಿ ಹೇಳಿದರೆ ಅದಕ್ಕೆ ದುರಹಂಕಾರ ಅಂತ ಹೇಳಲಾಗತ್ತೆ. ಅದು ನಿಮ್ಮನ್ನು ಬೆಳೆಸಲ್ಲ. ಸೊ ಯಾರು ಮಾಧ್ಯಮ ಸಲಹೆಗಾರರು ಇನ್ನೊಬ್ಬರು ಇದ್ದಾರೆ, ಅವರು ಇಮೇಜ್ ಡೆವಲಪ್ಮೆಂಟ್ ಹೇಗೆ ಅಂತ ಹೇಳಬೇಕು. ಅವ್ರ ಮಾತು ಕೇಳಬೇಕು, ಅವ್ರು ಹೇಳಿದ್ರೆ ಇವ್ರು ಕೇಳಬೇಕು, ಆವಾಗ ಇಮೇಜ್. ಸೊ ಸಿದ್ದರಾಮಯ್ಯ ಏನಿದೆ, ಸಿದ್ದರಾಮಯ್ಯ ಅವ್ರದ್ದೇ ಆದ ಇಮೇಜ್ ಇದೆ ಮತ್ತು ಪವರ್ಫುಲ್ ಜಾತಿ ಇದೆ. ಡಿ ಕೆ ಶಿವಕುಮಾರ್ಗೂ ಜಾತಿ ಇದೆ, ಇಲ್ಲ ಅಂತಾರೆ. ಆದರೆ ಡಿ ಕೆ ಶಿವಕುಮಾರ್ ಏನಿದ್ದಾರೆ, ಹಳೆ ಮೈಸೂರು ಪ್ರದೇಶದ ಒಕ್ಕಲಿಗರಿಗೆ ಮಾತ್ರ ಸೀಮಿತ ಆದದ್ದು ಅಂತ. ಅವರು ಉತ್ತರ ಕರ್ನಾಟಕ ಕಡೆ ತಮ್ಮ ಇಮೇಜನ್ನು ಇನ್ನೊಂದನ್ನು ಸ್ಪ್ರೆಡ್ ಮಾಡಲೇ ಇಲ್ಲ. ಸೊ ಈಗ ಮಾಡುವುದು ಅಷ್ಟು ಸುಲಭ ಅಲ್ಲ ಅಂತ. ಯಾಕಂದರೆ ಒಬ್ಬ ಜಾತಿ ಕಾರಣದಲ್ಲಿ ಒಬ್ಬ ನಾಯಕನಾಗಿದ್ದರೆ ಅಥವಾ ಒಬ್ಬ ಜಾತಿಯ ನಾಯಕ ಅಂತ ಗುರುಸ್ಕೊಂಡಿದ್ರೆ ಆತನ ಜಾತಿ ಇರುವಲ್ಲಿ ಆತ ಹೀರೋ ಆಗಿರ್ತಾನೆ. ಅವನ ಜಾತಿ ಎಲ್ಲಿಲ್ವೋ ಅಲ್ಲಿ ರಿಕಗ್ನೈಸ್ ಇರಲ್ಲ. ಸೊ ಇಬ್ಬರಿಗಿರುವ ವ್ಯತ್ಯಾಸ ಅಂದರೆ ಏನು ಅಂದರೆ, ಸೊ ಸಿದ್ದರಾಮಯ್ಯನವರಿಗೆ ಅವರ ಕುರುಬ ಕಮ್ಯುನಿಟಿ ಅಥವಾ ಅಹಿಂದ ಕಾಂಬಿನೇಷನ್ ಏನಿದೆ ಅದು ಕರ್ನಾಟಕದ ಎಲ್ಲ ಕಡೆ ಸಿಗುತ್ತೆ. ಕುರುಬರು ಎಲ್ಲೋ ಹಳೆ ಮೈಸೂರು ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಕೊಪ್ಪಳಕ್ಕೆ ಹೋದ್ರೂ ಕುರುಬರಿದ್ದಾರೆ, ಎಲ್ಲ ಕಡೆ ಕುರುಬರಿದ್ದಾರೆ. ಸೊ ಅದೊಂದು ಸಿದ್ದರಾಮಯ್ಯನವರಿಗೆ ಪ್ಲಸ್ ಪಾಯಿಂಟ್, ಜಾತಿ ಅನ್ನೋದು, ಅಹಿಂದ ಅಂತ ಅವರೊಂದು ಮಿಕ್ಸ್ ಮಾಡಿದ್ದಾರೆ. ಅಹಿಂದ ಲೀಡರ್ ಅಂತ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು ಇದು. ಸೊ ಡಿಕೆ ಆ ರೀತಿ ಏನೂ ಮಾಡಿಲ್ಲ. ಅವರು ಮಾಡೋದು ಏನು ಮಾಡಬೇಕಾಗಿತ್ತು ಅಂದರೆ, ಸಿದ್ದರಾಮಯ್ಯನವ್ರ ಬಗ್ಗೆ ಯಾರ್ಯಾರಿಗೆ ಬೇಸರ ಇತ್ತೋ ಆ ಮಂತ್ರಿಗಳನ್ನು, ನಾಯಕರನ್ನ ಕಾನ್ಫಿಡೆನ್ಸಿಗೆ ತೆಗೆದುಕೊಳ್ಳೋ ಕೆಲಸ ಮಾಡಬೇಕಾಗಿತ್ತು. ಅವ್ರು ಯಾರಿಗೂ ಹೇಳಿಲ್ಲ ಕಾಣ. For example I tell simple ಆಗಿ, ಸೊ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಸಿದ್ದರಾಮಯ್ಯನವ್ರ ಸಲುವಾಗಿ ಬಹಳ ಬೇಸರ ಇತ್ತು ಅವರಿಗೆ.
ಅವರು ಚುನಾವಣೆಯಲ್ಲಿ ಬಿದ್ದು ಯಾವ ಮುಖ್ಯಮಂತ್ರಿ ಸ್ಥಾನ ತಪ್ಪು ಆ ಕಾಲದಿಂದ ಇತ್ತು. ಸೊ ಕುರುಬರು ತಮ್ಮ ಕಾನ್ಸ್ಟಿಟ್ಯೂನ್ಸಿ ಓಟ್ ಹಾಕಿದಕ್ಕೆ ಕೆಡಿದ್ರು ಅನ್ನೋದೆಲ್ಲ ಇತ್ತು. ಅದನ್ನು ಒಬ್ಬ ನಿಜವಾದ ರಾಜಕಾರಣಿ ಆಗಿದ್ದರೆ ಆಗಲೇ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಅವರನ್ನು ಕಾನ್ಫಿಡೆನ್ಸೇ ತಗೋಬೇಕಾಗಿತ್ತು. ಯಾರ್ಯಾರಿಗೆ ಸಿದ್ದರಾಮಯ್ಯನವರು ಆ ಕಾಲದಲ್ಲಿ ಬೇಸರ ಇತ್ತು, ಬೇಸರ ಆಗಿತ್ತು, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಇವರು ತಮ್ಮ ಬೇಸನ್ನು ವಿಸ್ತರಿಸಬೇಕಾಗಿತ್ತು. ಅದು ಅವ್ರಿಗೆ ಸಾಧ್ಯನೇ ಆಗಿಲ್ಲ. ಅದನ್ನು ಅವರು ಇದನ್ನು ಮೀರಲಿಲ್ಲ. ಅವರು ಪೂರ್ಣ ಅಂದರೆ ಹಳೆ ಮೈಸೂರು ಪ್ರದೇಶದ ರಾಜಕಾರಣಕ್ಕೆ ಸೀಮಿತ ಆಗ್ಬಿಟ್ರು, ಉಳಿದ ಕಡೆಯ ರಾಜಕಾರಣಕ್ಕೆ ಸ್ಪಂದಿಸುವ ಕೆಲಸವನ್ನು ಮಾಡಿಲ್ಲ. ಮತ್ತು ನೀವು ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ತೆಗೆದುಕೊಳ್ಳಿ ಅಲ್ವಾ, ಕಿತ್ತೂರು ಕರ್ನಾಟಕ ಅಂತಾರೋ ಅಂತ ಚೆನ್ನಮ್ಮ ಕರ್ನಾಟಕ ಅಲ್ವಾ, ಈ ಕಡೆ ಕಲ್ಯಾಣ ಕರ್ನಾಟಕ ಅಂತ. ಈ ಪ್ರದೇಶದಲ್ಲಿ ನಿಮ್ಮ ನಾಯಕತ್ವವನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದು ಡಿಕೆ ಗೊತ್ತಿರಬೇಕು. ಅದಕ್ಕೆ ಅವರು ಯಾವ ರೀತಿ ಒಂದು ತಮ್ಮ ಇಮೇಜನ್ನು ಡೆವಲಪ್ ಮಾಡುವಂಥದ್ದು, ಆ ಪ್ರದೇಶದ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು, ಅಲ್ಲಿರುವ ಜಾತಿ ಸಮುದಾಯಗಳು ಇವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಹಾಗೆ ಮಾಡಬೇಕಾದ್ದು, ಈ ಕೆಲಸವನ್ನು ಡಿಕೆ ಮಾಡಬೇಕಾಗಿತ್ತು. ಅವರು ಆ ಕೆಲಸವನ್ನು ಮಾಡಲಿಲ್ಲ. ಪಕ್ಷ ಇತ್ತು, ಎಲ್ಲ ಇತ್ತು, I agree. So ಅವರಿಗೆ ಪಕ್ಷದಿಂದ ಎಸ್ ಹೈಕಮಾಂಡ್ ಅವ್ರ ಜೊತೆಗಿದೆ, ಇಂಥದ್ದು ಮಾತ್ರ ವರ್ಕೌಟ್ ಆಗಲ್ಲ. ಸೋನಿಯಾ ಗಾಂಧಿಯವರ ಆಶೀರ್ವಾದ ಇದ್ದರೆ ಮಾತ್ರ ಸಾಕಾಗಲ್ಲ. ಕರ್ನಾಟಕದ ಎಲ್ಲ ಪ್ರದೇಶದ ಜನಸಮುದಾಯದ ಪ್ರೀತಿ ಮತ್ತು ಆಶೀರ್ವಾದ, ಪ್ರೀತಿ ಮತ್ತು ಆಶೀರ್ವಾದ ಎರಡೂ ಇರಬೇಕಾಗಿತ್ತು. ಅದಕ್ಕೆ ಈ should have work, ಅದನ್ನು ಅವ್ರು ಮಾಡಿಲ್ಲ ಅನ್ಸುತ್ತೆ. ಅದರಿಂದ ಇವರಿಗಿರೋ ಬಹುಮುಖ್ಯವಾದ ಸಮಸ್ಯೆ ಅದು. ಸೊ ಇಡೀ ರಾಜ್ಯಾದ್ಯಂತ ನಿಮಗೆ ಸಿದ್ದರಾಮಯ್ಯನವರ ಫಾಲೋವರ್ಸ್ ಸಿಗ್ತಾರೆ, ಅದು ಹೇಳಿದಾಗೆ ಈ ಅಹಿಂದ ಇದೆ ಅದರಿಂದ. ಆದರೆ ಡಿಕೆಗೆ ಆ ಮಟ್ಟದಲ್ಲಿ ಸಿಗೋದು ಕಷ್ಟ. ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಈಗ I am coming to the point. ಈಗ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಲ್ಲ ಅಂತ ಹೊರಟ್ರೆ ಆಗ ಡಿ.ಕೆ. ಶಿವಕುಮಾರ್ ಏನು ಮಾಡ್ತಾರೆ? Very big question. So ಅವರು ಈಗಾಗಲೇ ತಮ್ಮ ಆಪ್ಷನ್ ಬಗ್ಗೆ ಭಾಳ ಡಿಫ್ರೆಂಟ್ ಆದ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರು ಹಿಂದುತ್ವ ಕಾರ್ಡನ್ನು ಬಳಸೋಕೆ ಶುರು ಮಾಡಿದ್ದದೇನೆ. ಸೊ ನಾನು BJPಗೆ ಹತ್ತಿರ ಆಗಬಹುದು ಅನ್ನುವುದು. ನಾನು ಈ ಮೊದಲೇ ಹೇಳ್ದಂಗೆ ಜಗ್ಗಿ ವಾಸುದೇವ್ರ ಪಕ್ಕ ಕೂತಿದ್ದು, ಅಮಿತ್ ಶಾ, ಇದೆಲ್ಲ ಮೆಸೇಜ್ ಗಿವಿಂಗ್ ಅಂತ. ಈ ಮೆಸೇಜ್ಗೆ ತಲೆಬಾಗುವ ಮತ್ತು ಅವರನ್ನು ಮುಖ್ಯಮಂತ್ರಿ ಮಾಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆಯಾ?
I don't think so. I don't think so. No, no. ಯಾಕೆಂದರೆ ಸಿದ್ದರಾಮಯ್ಯ ನಾನು ಅಧಿಕಾರ ಬಿಟ್ಕೊಡಲ್ಲ ಅಂದರೆ ಅವ್ರನ್ನ ಎತ್ತಾಕಕ್ಕಾಗಲ್ಲ ಕಾಂಗ್ರೆಸ್ ಹೈಕಮಾಂಡಿಗೆ. ಅವ್ರು ಎತ್ತಾಕಕ್ಕೆ ಹೋದರೆ ಸರ್ಕಾರ ಉರುಳೋಗುತ್ತೆ. ಸೊ ಅದರಿಂದ ಅಂಥ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ ಏನಿದೆ, ಆ ಎಕ್ಸ್ಟ್ರೀಮ್ ಸ್ಟೆಪ್ಪನ್ನು ತೆಗೆದುಕೊಳ್ಳುವ ಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್ಗೂ ಇಲ್ಲ. ಅದೇ ಸಿದ್ದರಾಮಯ್ಯನವರಿಗೆ ಒಂಥರ ಆತ್ಮವಿಶ್ವಾಸವನ್ನು ತುಂಬದಂತೆ ಕಾಣುತ್ತೆ. ನಾನು 5 ವರ್ಷ ಪೂರೈಸ್ತೀನಿ, I think so. So DK ಏನಂದರೂ ಕೂಡ ಅವ್ರ ಮುಂದೆ ಹೆಚ್ಚಿನ ಆಪ್ಷನ್ ಇಲ್ಲ. Most of the option it has been closed. ಅವರಿಗಿರುವ ದಾರಿ ಅಂದರೆ ಈಗೇನು ಯತ್ನ ಮಾಡ್ತಿದ್ದಾರೆ, ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಆ ಕ್ರಿಯೆಯಲ್ಲಿ ಅವರು ಯಶಸ್ವಿಯಾದರೆ, ಅತಿ ಹೆಚ್ಚಿನ ಶಾಸಕರು ಅವರು ಬೆಂಬಲಿಸಿದರೆ ಆಗ ಅವರು ಆಟ ಆಡ್ಬೋದು. ಸಿದ್ದರಾಮಯ್ಯನವ್ರನ್ನ ರಿಮೂವ್ ಮಾಡಿಸಿ ತಾವು ಕೂತ್ಕೊಳ್ಳೋ ಮಾಡ್ಬೋದು. ಆದರೆ ತಕ್ಷಣ ಸಾಧ್ಯ ಆಗುತ್ತೆ ಅಂತ ನನಗೆ ಅನಿಸಲ್ಲ. ಅಂಥ ಸ್ಥಿತಿಯಲ್ಲಿ ಅವ್ರಿಗೆ ಉಳಿದಿರುವ ದಾರಿ ಅಂದರೆ 2028ರ ಚುನಾವಣೆಯವರೇ ಕಾಯುವುದು ಮಾತ್ರ. ಅವ್ರಿಗೆ ವಯಸ್ಸು ಇದೆ ಈಗ, ಅಂಥ ವಯಸ್ಸು. ಯಾಕಂದರೆ 2028ರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಆವಾಗಲೂ ಸಿದ್ದರಾಮಯ್ಯ ನನ್ನ ನಾಯಕತ್ವ ಅಂತ ಕೂತ್ಕೊಬಿಟ್ರೆ ಏನಾಗುತ್ತೋ ಗೊತ್ತಿಲ್ಲ. But it is such a thing. But ಹೆಚ್ಚಿನ ಆಪ್ಷನ್ಗಳು DK Shivakumar ಅವರಿಗೆ ಇದ್ದಂತೆ ಕಾಣಲ್ಲ. ಆದರೂ ರಾಜಕಾರಣ ಅಂದರೆ ನಾನು ಹೇಳ್ತಾ ಇದ್ದೀನಿ, it is not a mathematics ಅಂತ. 2 + 2 4 ಆಗಲ್ಲ. ರಾಜಕಾರಣದಲ್ಲಿ ಕಾಯಂ ಸ್ನೇಹಿತರಾಗಲಿ ಕಾಯಂ ವೈರಿಗಳಾಗಲಿ ಇಲ್ಲ. ಅದ್ರ ಜೊತೆಗೆ ಸೈದ್ಧಾಂತಿಕ ರಾಜಕಾರಣ ಹೊರಟಿರೋದ್ರಿಂದ ಕಾಂಗ್ರೆಸ್ನಲ್ಲಿದ್ದರೆ ಸೆಕ್ಯುಲರು, BJPಗೆ ಹೋದರೆ ಕಮ್ಯುನಲ್ಲು, BJP ಬಿಟ್ಟು ಕಾಂಗ್ರೆಸ್ಸಿಗೆ ಬಂದರೆ ಸೆಕ್ಯುಲರು, ಇಲ್ಲಿ ಅಲ್ಲಿ ಹೋದರೆ ಕಮ್ಯುನಲ್ಲು ಸೆಕ್ಯುಲರ್. ಅದು ಯಾವ ಟೈಮಿಗೆ ಅದು ಬಟ್ಟೆ ಟೈಪ್ ಆಗೋಗ್ಬಿಡುತ್ತೆ. ದಿನಕ್ಕೆ ನಾವು ಒಂದೊಂದ್ಸಲ ಬಟ್ಟೆ ಬದಲಿಸ್ತೀವಿ ನೋಡಿ, ಒಂದ್ಸಲ ಇಸ್ತ್ರಿ ಆಗಿರೋ ಬಟ್ಟೆ ಹಾಕತ್ತೀವಿ, ಒಂದು ಇಸ್ತ್ರಿ ಹಾಕೋದೇ ಹಾಕತ್ತೀವಿ, ಕೆಲವೊಮ್ಮೆ ಟೀ ಶರ್ಟ್ ಹಾಕತ್ತೀವಿ, ಹಂಗೆ ಅದು. ಅದು ಆಯಾ ಪಾರ್ಟಿಗೆ ಹೋದ್ರೆ ಆ ಪಾರ್ಟಿ ಶರ್ಟ್ ಹಾಕಬಿಟ್ರೆ ಆಯ್ತು. BJPಗೆ ಹೋದ್ರೆ ಒಂದಿದೆ, ನಿಮ್ಗೆ ಸ್ವಲ್ಪ ದೊಡ್ಡ ನಾಮ ಹಾಕೋದು ಕಲ್ತ್ಕೋಬೇಕು. ತಲೆ ತುಂಬ ಕೆಂಪಿಗೆ ನಮ್ಮ ಯತ್ನಾಳ್ ಸಾಹೇಬರು ಹಾಕತ್ತಾರೆ ನೋಡಿ, ಅಂಥ ಒಂದು ನಾಮ ಹೇಳ್ಕೋಬೇಕು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಅನ್ಬೇಕು, ಸಾಬರೆಲ್ಲ ದುಷ್ಟರು ಅಯೋಗ್ಯರು ಅನ್ಬೇಕು, ಬೆಂಕಿ ಹಚ್ಚಬೇಕು. ಅದೇನು ಕಲಿಯೋದು ದೊಡ್ಡದಲ್ಲ ಬಿಡಿ, ರಾಜಕಾರಣಿ ದೇವ್ರು ಅದು definitely they will do it. ಇದು ಏನಾಗುತ್ತೆ, will wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಆಗಲಿ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.